ಹಾಸನ ಮಹಾನಗರ ಪಾಲಿಕೆಯ ದಿಢೀರ್ ತೆರವು ಕಾರ್ಯಾಚರಣೆಯಿಂದ ಡೈರಿ ವೃತ್ತ, ಕಾಟಿಹಳ್ಳಿ ವೃತ್ತ ಮಾರ್ಗದ ನೂರಾರು ಪೆಟ್ಟಿಗೆ ಅಂಗಡಿಗಳು ಮತ್ತು ತಾತ್ಕಾಲಿಕ ಮಳಿಗೆಗಳು ಒಂದೇ ಬೆಳಗಿನಲ್ಲಿ ತೆರವು ಆಗಿವೆ. ಪೂರ್ವ ಸೂಚನೆ ಇಲ್ಲದೆ ನಡೆದ ಕ್ರಮದಿಂದ ಜೀವನೋಪಾಯ ಕಳೆದುಕೊಂಡ ಬೀದಿ ವ್ಯಾಪಾರಿಗಳು ಕಣ್ಣೀರಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರ ಸಂಚಾರ ಸುಧಾರಣೆಗೆ ಕ್ರಮವೆಂದು ಪರ್ಯಾಯ ವ್ಯವಸ್ಥೆ ಒದಗಿಸದೆ ಬಡವರ ಬದುಕಿನ ಮೇಲೆ ನಡೆದಿರುವ ಹೊಡೆತ ಪ್ರಶ್ನೆಗಳು ಉದ್ರಿಕ್ತಗೊಳಿಸಿದೆ. ಸ್ಥಳದಲ್ಲಿ ಸಾರ್ವಜನಿಕರ ಒತ್ತಾಯ, ವಿರೋಧ ಎರಡೂ ಎದುರಾಗಿದೆ.
ನಮ್ಮಿಂದ ಯಾಕೆ ಎಲ್ಲರಿಗೂ ತೊಂದರೆ?
ನಿಮಗೆ ಮೊದಲೇ ಇಂಟಿಮೇಷನ್ ಕೊಟ್ಟಿದ್ರಾ? ಈಗ ಈ ಥರ ಮಾಡ್ತೀವಿ ಅಂತ ಮೊದಲೇ ಹೇಳಿದ್ರಾ?
ಗೊತ್ತಿಲ್ಲ ಸರ್, ರೋಡಲ್ಲೆಲ್ಲ ತೆಗಿತೀವಿ.
ಹಾಂ, ಏನು ಏನು ಹೇಳಿಲ್ಲ, ಮೊದಲೇ ಹೇಳಿರಲಿಲ್ಲ.
ಏನು ಹೇಳಿಲ್ಲ ಸರ್.
ಏಕಾಏಕಿ ಬಂದು ತೆಗ್ದಿರೋದಾ?
ಏಕಾಏಕಿ ಬೆಳಿಗ್ಗೆ ಬಾಗಿಲು ತೆಗೆದ ತಕ್ಷಣ ನಮಗೆ ಕಾನೂನು ಬಂದೈತೆ ಮೇಲಿಂದ, ತೆಗೀರಿ, ಇಲ್ಲಾಂದ್ರೆ ನಾವು ಉಂಡಿಸ್ತೀವಿ ಅಂದರು.
ಹಾಂ, 2 ದಿವಸ ಮುಂಚೆ.
ತಲೆ ಮೇಲೆ ಹೆಂಗೆ ಹೊತ್ಕೊಂಡು ಹೋಗುತ್ತೆ ಸರ್ ಒಬ್ಬ? ನಾವು ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ, ಹೆಂಗೆ ಇದು ಮಾಡೋದು ಹೇಳಿ? ನೋಟಿಸ್ ಜಾರಿ ಮಾಡಬೇಕು ಈ ಇವ್ರ ಹೆಸರಿಗೆ ಅಂತ ಇರುತ್ತೆ.
ತುಂಬ ನಷ್ಟ ಆಗಿದೆಯಾ ನಿಮಗೆ?
ಹಾಂ, ನಷ್ಟ ಆಗಿದೆ ಸರ್.
ತುಂಬ ನಷ್ಟ ಏನಾದ್ರು ಆಗಿದೆಯಾ
ಸುಮಾರು ಒಂದು 35-40 ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದು, ಅಂಗಡಿ ಗಿಂಗಡಿ ಎಲ್ಲ ಸೇರಿ ಒಂದು 50-60 ಸಾವಿರ ಆಗುತ್ತೆ ಸರ್.
ಯಾರು ತೊಂದರೆ ಆಯ್ತಾ? ನಾಳೆ ಬೆಳಿಗ್ಗೆ 6 ಗಂಟೆಗೆ ಮತ್ತೆ ಬರ್ತೀನಿ. ಹಾಂ, 2 ದಿನ, ಒಂದಿನ ಅರ್ಧ ಗಂಟೆನೂ ಇಲ್ಲ. ನಡ್ರಿ.
15 ದಿವಸದಿಂದ ಹೇಳ್ತಾ ಇದೀವಲ್ಲವ,
ಸರ್? ಒಂದು ನಿಮಿಷ
ಆಯ್ತಾ? ಗಾಳಿ
ಸರ್, ನೀವು ಮೊದಲೇ ಏನಾದ್ರು ಇಂಟಿಮೇಷನ್ ಕೊಟ್ಟಿದ್ರಾ ಸರ್ ಇವರಿಗೆ ತೆಗಿಯೋಕ್ಕೆ?
ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲಾರು ಎಲ್ಲಾರು ಮಾಡಿ
ಎಲ್ಲ ಕೊಟ್ಟಿದೀವಿ, ಈ ಹಿಂದೆನೂ ತೆಗ್ಸಿದೀವಿ, ಕೊಟ್ಟಿದೀವಿ, ಇವರಿಗೆ ಪದೇ ಪದೇ ಕೊಡ್ತಾನೆ ಇರ್ತೀವಿ. ಅವ್ರು ಮತ್ತೆ ಅದೇ ತಪ್ಪು ಮಾಡ್ತಾ ಇರ್ತಾರೆ.
ನೋಟಿಸ್ ಏನಾದ್ರು ಕೊಟ್ಟಿದ್ರಾ?
ನೋಟಿಸ್ ಯಾಕೆ ಕೊಡ್ಬೇಕು? ಇದು ಸರ್ಕಾರಿ ಜಾಗ, ನೋಟಿಸ್ ಎಲ್ಲ ಕೊಡಕ್ ಬರಲ್ಲ.
ಇಲ್ಲ ಸರ್, ಹಂಗಲ್ಲ
ಬಂದು ತಿಳಿಸಿ ಹೋಗಿದ್ದು ಅಷ್ಟೇ.
ಸರ್, ಹಂಗಲ್ಲ. ನ್ಯಾಷನಲ್ ಹೈವೇ ನಾರ್ಮ್ಸ್ ಪ್ರಕಾರ ಅವ್ರು ಇಡಂಗೆ ಇಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲರೂ ಜವಾಬ್ದಾರ ಆಗ್ತಾರೆ. ಹಂಗಾಗಿ ತಳ್ಳಗಾಡಿ ಮತ್ತೆ ಕಾಲೇಜವ್ರದ್ದು 2-3 ಕಂಪ್ಲೇಂಟ್ ಇದೆ, ಲೋಕಾಯುಕ್ತ ಕಂಪ್ಲೇಂಟ್ ಇದೆ, ಇಲ್ಲೆಲ್ಲ ಬೇರೆ ರೀತಿ ಆಕ್ಟಿವಿಟೀಸ್ ಆಗ್ತಾ ಇದೆ ಅಂತ. ಹಾಗಾಗಿ ನಾವು ಬೆಳಿಗ್ಗೆ ಬಂದು ಒಂದು 5-6 ಸತಿ ಹೇಳಿದೀವಿ. ಹೇಳಾದ್ಮೇಲೆ ಇವ್ರು ಏನು ಮಾಡದೇ ಇರೋದ್ರಿಂದ
ಆದರೂ ಇಂಟಿಮೇಷನ್ ಕೊಡಬೇಕಲ್ವ ಸರ್?
ಏನು ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಯಾವುದು
ಏಕಾಏಕಿ ತೆಗೆದ್ರೆ ಯಾವುದು ಇದು ಸರ್?
ಒಂದ್ ನಿಮಿಷ, ಇಂಟಿಮೇಷನ್ ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಇಡ್ಬೇಕು ಅನ್ನೋ ಇರ್ಬಾರ್ದು ಅನ್ನೋ ಪರಿಜ್ಞಾನ ಅವ್ರಿಗೆ ಇರ್ಬೇಕಿತ್ತು.
ರೂಲ್ಸ್ ಇಲ್ಲ ಸರ್.
ಇದಾಗ್ಲೇ ಹಿಂದೆ ಒಂದ್ಸತಿ ಇದನ್ನ ತೆಗ್ಸಿದಾರೆ, ಪದೇ ಪದೇ ತೆಗಿಸ್ತಾರೆ ಅನ್ನೋ ಪರಿಜ್ಞಾನ ಅವ್ರಿಗೆ ಇರ್ಬೇಕು.
ಸಿಗರೇಟು ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು,
ಸಿಗರೇಟು ಎಲ್ಲ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದಾರೆ, ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್. ಅಲ್ಲಿಂದನೂ ಫೋನ್ ನಮಗೆ ರಿಕ್ವೆಷನ್ ಬಂದಿದೆ, ನಮ್ ಹುಡುಗರು ಹಾಳಾಗ್ತಾ ಇದಾರೆ, ಸಿಗರೇಟ್ ಸೇದ್ತಾ ಇದಾರೆ, ಇಲ್ಲೆಲ್ಲೋ ಗಾಂಜಾ ಗಿಂಜಾ ಆ ತರ ಎಲ್ಲ ಗಲಾಟೆ ಮಾಡ್ಕೋತಾ ಇದಾರೆ ಅಂತ ಅನ್ಬಿಟ್ಟು. ಸೊ ಒಂದು ಕಾಲೇಜ್ ಪ್ರಿಮಿಸಿಸ್, ಅದ್ರ ಪಕ್ಕ ಕಾಂಪೌಂಡ್, ಈ ಕಡೆ ಹೈವೇ ಇದೆ, ಆ ಕಡೆ ಕಾಲೇಜ್ ಇದೆ, ಸ್ಟೂಡೆಂಟ್ಸ್ ಇದಾರೆ, ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದಾರೆ. ಇವ್ರುಗಳು ಟೀ ಕಾಫಿ ಮಾರಿದ್ರೆ ಪರವಾಗಿರ್ಲಿಲ್ಲ, ಸಿಗರೇಟು ಎಲ್ಲ ಮಾರ್ತಾ ಇದಾರೆ. ಬಡವ್ರ ಮಕ್ಳು ಓದ್ತಾ ಇದಾರೆ, ಗೌರ್ಮೆಂಟ್ ಶಾಲೆನಲ್ಲಿ ಓದೋದು ಬಡವ್ರ ಮಕ್ಳು, ಅಂತ ಮಕ್ಳು ಹಾಳಾಗ್ಬೇಕಾ? ಇವ್ರದ್ ಮಾತ್ರ ಜೀವನ ನೋಡ್ಕೊಂಡ್ರೆ ಆಗುತ್ತಾ? ಇಂಟಿಮೇಷನ್ ಯಾಕೆ ಕೊಡ್ಬೇಕು?
ಸರ್, ಅಂಗಡಿ ಮಾಲೀಕರು ಹೇಳ್ತಾರೆ ನಮಗೆ ಯಾವುದೇ ಇಂಟಿಮೇಷನ್
ಸರ್ಕಾರಿ ಜಾಗ
ಮಾಲೀಕರು
ಅವ್ರಿಗೆ ಯಾಕೆ
ಕೊಟ್ಟಿಲ್ಲ ಅಂತ.
ಇಲ್ಲ ಅಲ್ಲಿ, ಮಾಲೀಕರು
ಕೊಡ್ಬೇಕು? ಅವರಿಗೆ ನಷ್ಟ ಅವರನ್ನ ಕಟ್ಕೊಳಕ್
ಏಕಾಏಕಿ ಬಂದರೆ ನಮಗೆ ನಷ್ಟ ಯಾರು ತುಂಬಿಸ್ಕೊಡ್ತಾರೆ ಅಂತ ಕೇಳ್ತಿದ್ದಾರೆ.
ಮೇಡಮ್ ಒಂದು ನಿಮಿಷ.
ಹೇಳಿಲ್ಲಲ್ಲ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಇದು ಯಾವುದೇ ಥರದ ನಷ್ಟ ಪಷ್ಟ ಬರಲ್ಲ. ತಳ್ಳ ಗಾಡಿ ಬೀದಿ ಬದಿ ವ್ಯಾಪಾರಿಗಳ ನಿಯಮಗಳ ಪ್ರಕಾರ ಗಾಡಿ ತಳ್ಕೊಂಬರ್ಬೇಕು, ವ್ಯಾಪಾರ ಮಾಡಕ್ ಹೋಗ್ಬೇಕು. ಆದ್ರೆ ಇದು ವೆಂಡಿಂಗ್ ಝೋನ್ ಅಲ್ಲ. ಇದು ವೆಂಡಿಂಗ್ ಝೋನ್ ಅಂತ ಐಡೆಂಟಿಫೈ ಮಾಡಿದ್ವಿ, ಅಲ್ಲಿ ಮಾತ್ರ ವ್ಯಾಪಾರ ಮಾಡಬೇಕು. ಆ ಥರದ್ದೆಲ್ಲ ಬಂದು ಎಲ್ಲೆಲ್ಲಿ ಬೇಕಾದ್ರೆ ಇಡೋದಾದ್ರೆ ರೋಡ್ ತುಂಬ ಬರೀ ಅಂಗಡಿಗಳೇ ಆಗ್ತವೆ. ಆ ಥರ ಕಾನೂನಲ್ಲಿ ಅವಕಾಶ ಇದೆ.